ನಾಳೆ ಶ್ರೀ Krishna Jayanti ವ್ರತ ಅಂತ ಹೇಳಿದರೆ ಭಗವಂತ ಕೃಷ್ಣನಾಗಿ ಅವತರಿಸಿದಂತಹ ಪರಮ ಪವಿತ್ರವಾದಂತಹ ದಿನ ಅದು. ಈ ಬಾರಿ ಮಧ್ಯರಾತ್ರಿಯಲ್ಲಿ ರೋಹಿಣಿ ಅಷ್ಟಮಿ ಅಂದರೆ ತಿಥಿ ನಕ್ಷತ್ರಗಳೆರಡೂ ಸೇರಿದೆ ಮಧ್ಯರಾತ್ರಿಯಲ್ಲಿ. ಅದರಿಂದಾಗಿ ಇನ್ನಷ್ಟು ವಿಶೇಷವಾದಂತಹ ದಿನ ಈ Krishna Jayanti. ಈ ದಿನ ನಮ್ಮ ಪಾಪವನ್ನು ಪರಿಹರಿಸಿಕೊಳ್ಳಿಕ್ಕೆ, ಪುಣ್ಯವನ್ನು ಸಂಪಾದನೆಯನ್ನು ಮಾಡಲಿಕ್ಕೆ, ವಿಶೇಷವಾಗಿ ಕೃಷ್ಣನ ಅನುಗ್ರಹವನ್ನು ಪಡಿಲಿಕ್ಕೆ ಅತ್ಯಂತ ಸೂಕ್ತವಾಗಿರುವಂತಹ ಸಮಯ ಇದು. ಆದರೆ ಇದರ ಆಚರಣೆಯನ್ನು ನಾವು ಯಾವ ರೀತಿ ಮಾಡಬೇಕು, ಕೃಷ್ಣಾಷ್ಟಮಿಯ ಆಚರಣೆಯನ್ನು ಅದನ್ನು ಕೂಡ ತಿಳ್ಕೊಳ್ಬೇಕಾದದ್ದು. ಅದಕ್ಕಾಗಿ ಆ ಕೃಷ್ಣಾಷ್ಟಮಿಯಂದು ಬೆಳಗಿನಿಂದ ರಾತ್ರಿಯ ತನಕ ನಾವು ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅಂತ ಈಗ ತಿಳಿಸುವಂತಹ ಪ್ರಯತ್ನ. Krishna Jayantiಯ ದಿನ ಅಂತ ಹೇಳಿದ್ರೆ ನಾಡಿದ್ದು 26ನೇ ತಾರೀಕು ನಾಳೆ. ಮೊದಲು ಬೆಳಗ್ಗೆ ಎದ್ದು ನಾವು ಕೈಕಾಲು ಮುಖವನ್ನು ತೊಳೆದುಕೊಂಡು ಹಲ್ಲನ್ನೆಲ್ಲ ಉಜ್ಜಿ ನಂತರ ದೇವರಿಗೆ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕಾದದ್ದು. ಏನು ಅಂತ ಹೇಳಿದರೆ, ಅದ್ಯಸ್ಥಿತ್ವ ನಿರಾಹಾರ ಶೋಭೂತೆ ಪರಮೇಶ್ವರ ಭೋಕ್ಷ್ಯಾಮಿ ಪುಂಡರೀಕಾಕ್ಷ ಜಯಂತ್ಯಾಖ್ಯೆ ಶುಭೇ ವ್ರತೆ ಅಂತ ಈ ರೀತಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕಾದದ್ದು. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದರೆ, ಹೇ ಜಗದೊಡೆಯನಾದಂತಹ ಕೃಷ್ಣನೇ, ಅದ್ಯಸ್ಥಿತ್ವ ನಿರಾಹಾರ, ಇವತ್ತು ನಾನು ಉಪವಾಸ ಇದ್ದು, ಶೋಭೂತೆ ಪರಮೇಶ್ವರ, ನಾಳೆಯ ದಿನ ಭೋಕ್ಷಾಮಿ ಆಹಾರವನ್ನು ಸ್ವೀಕಾರ ಮಾಡ್ತೇನೆ ಅಂತ ದೇವರೇ ಈ ಒಂದು ಒಳ್ಳೆಯ ಪುಣ್ಯಕರವಾದಂತಹ ವ್ರತದಲ್ಲಿ ಅಂತ ಹೀಗೆ ಸಂಕಲ್ಪ ಮಾಡಿ ಕೃಷ್ಣ ಮಾಡಿಸ್ತಾನೆ ಅಂತ ತಿಳ್ಕೊಂಡು ನಂತರ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಬೇಕಾದ್ರೆ ವಿಶೇಷವಾಗಿ ಒಂದು ಮಂತ್ರವನ್ನು ಹೇಳಬೇಕು. ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಎನ್ನುವಂತಹ ಈ ಮಂತ್ರವನ್ನು ಹೇಳ್ತಾ ಸ್ನಾನವನ್ನು ಮಾಡಬೇಕು. ಅಂದರೆ ಈ ಮಂತ್ರದ ಅರ್ಥ ಏನಂದರೆ, ಹೇ ಗೋವಿಂದನೇ ಕೃಷ್ಣನೇ, ನಿನಗೆ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ, ನೀನೇ ನಿನ್ನ ಬಳಿಗೆ ಹೋಗುವ ಉಪಾಯವನ್ನು ತಿಳಿಸಿಕೊಡುವವನು. ಯಾಕಂದರೆ ಎಲ್ಲ ಉಪಾಯಗಳ ಪತಿಯಾಗಿರುವವನೇ, ಒಡೆಯನಾಗಿರುವವನೇ ನೀನು, ಎಲ್ಲರನ್ನ ರಕ್ಷಣೆ ಮಾಡ್ತಾ ಇರುವವನು ನೀನು, ನಮ್ಮನ್ನು ರಕ್ಷಣೆ ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ನಂತರ ನಾವು ಆದಷ್ಟು ಕೃಷ್ಣನ ಜಪವನ್ನು, ಸ್ತೋತ್ರವನ್ನು, ಭಜನೆಯನ್ನು ಇದನ್ನೆಲ್ಲ ಮಾಡ್ತಾ ಕೃಷ್ಣನ ಪೂಜೆಯನ್ನು ಮಾಡಬೇಕು. ಕೃಷ್ಣನ ಪೂಜೆಯನ್ನು ಮಾಡಬೇಕಾದ್ರೆ ವಿಶೇಷವಾಗಿ ಒಂದು ಮಂತ್ರವನ್ನು ಹೇಳಬೇಕು ಇವತ್ತಿನ ದಿನ. ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಈ ಮಂತ್ರವನ್ನು ಪಠಿಸಬೇಕು. ನಂತರ ಮಧ್ಯಾಹ್ನದಲ್ಲಿಯೂ ಕೂಡ ಸ್ನಾನವನ್ನು ಮಾಡಬೇಕು.
ಸಾಧ್ಯ ಇದ್ದ ಪಕ್ಷದಲ್ಲಿ ಅದನ್ನು ಆ ವ್ರತಾಚರಣೆಯಲ್ಲಿ ಹೇಳ್ತಾರೆ. ಮತ್ತು ಸಂಜೆ ಮತ್ತೆ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಬೇಕಾದ್ರೆ ವಿಶೇಷವಾಗಿ ಇದೇ ಮಂತ್ರವನ್ನು ಹೇಳಬೇಕಾದದ್ದು, ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಎಂಬ ಮಂತ್ರವನ್ನು ಹೇಳಬೇಕು. ಇಡೀ ದಿನ ಉಪವಾಸವನ್ನು ಮಾಡಬೇಕಾದದ್ದು. ಉಪವಾಸ ಅಂದರೆ ಹೊಟ್ಟೆಯನ್ನು ಖಾಲಿ ಮಾಡುವುದರೊಟ್ಟಿಗೆ, ಅಂದರೆ ಆಹಾರವನ್ನು ಸ್ವೀಕಾರ ಮಾಡಬಾರದು, ಅದರೊಟ್ಟಿಗೆ ವಿಶೇಷವಾಗಿ ದೇವರ ಸ್ಮರಣೆಯನ್ನು ಮಾಡಬೇಕು. ಅದರಲ್ಲಿಯೂ ಕೂಡ ಸಂಜೆ ಆಗ್ತಾ ಬರ್ತಾ ಇದ್ದಾಗೆ, ರಾತ್ರಿ ಆಗ್ತಾ ಇದ್ದಾಗೆ, ಕೃಷ್ಣನ ಅವತಾರದ ಕಾಲ ಸಮೀಪಿಸ್ತಾ ಇದ್ದಾಗೆ ನಾವಿನ್ನೂ ಕೃಷ್ಣನ ಚಿಂತನೆಯನ್ನು ಹೆಚ್ಚು ಮಾಡಬೇಕು. ಅದಕ್ಕೋಸ್ಕರ ಎಲ್ರಿಗೂ ಕೂಡ ಕೃಷ್ಣನ ಚಿಂತನೆಯನ್ನು ಮಾಡಲಿಕ್ಕೆ ಅನುಕೂಲಕರವಾಗಲಿ ಎಂಬ ಕಾರಣದಿಂದಾಗಿ ಸಂಜೆ 6 ಗಂಟೆಯಿಂದ, ಅಂದರೆ Krishna Jayanti ದಿನ ಸಂಜೆ 6 ಗಂಟೆಯಿಂದ ರಾತ್ರಿ 12 ಗಂಟೆಯವರೆಗೆ ಸುಜ್ಞಾನ ವಾಹಿನಿ ಈ ಚಾನಲ್ನಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಏನು ಅಂತ ಹೇಳಿದರೆ ಭಜನೆ, ಕೃಷ್ಣನ ಕುರಿತಾದ ಭಜನೆ, ಆನಂತರ ಪ್ರಶ್ನೋತ್ತರಗಳು, ಅಂದರೆ ಕೃಷ್ಣನ ಕುರಿತಾಗಿ ನಮಗೆ ಯಾವ ಯಾವ ಪ್ರಶ್ನೆಗಳು ಸಂದೇಹಗಳು ಬರಬಹುದು, ಅದಕ್ಕೆ ಏನುತ್ತರ ಅದು. ಆನಂತರ ಕೃಷ್ಣನ ವೇಣುಗೀತೆ, ಅದು ಭಾಗವತದಲ್ಲಿ ಬರುವಂಥದ್ದು. ಆ ವೇಣುಗೀತೆಯ ಮಧ್ಯದಲ್ಲಿ ಆ ವೇಣುಗೀತೆಗೆ ಸಂಬಂಧಪಟ್ಟಂತಹ ಕೆಲವು ದಾಸರಿಂದ ರಚಿತವಾದಂತಹ ಪದ್ಯಗಳು ಹಾಗೂ ಅದಕ್ಕೆ ನೃತ್ಯ ಸಂಯೋಜನೆಯನ್ನು ಮಾಡಿ ನೃತ್ಯ, ಯಾಕಂತ ಹೇಳಿದರೆ ನಮಗೆ ಭಗವಂತನಲ್ಲಿ ಹೆಚ್ಚು ಭಕ್ತಿ ಬರಲಿ ಅಂತ. ಆ ನಂತರ ಕೃಷ್ಣನ ಪ್ರಾದುರ್ಭಾವ, ಕೃಷ್ಣ ಅವತರಿಸಿದ ಕಥೆ, ಇಷ್ಟು ನಾವು ಕೇಳುತ್ತಾ ಮಧ್ಯರಾತ್ರಿ ಸಮೀಪಿಸ್ತಾ ಇದ್ದ ಹಾಗೆಯೇ ಕೃಷ್ಣನ ಪೂಜೆಯನ್ನು ಮಾಡುವಂಥದ್ದು. ಯಾರಿಗೆ ಕೃಷ್ಣನ ಪೂಜೆಯನ್ನು ಮಾಡಲಿಕ್ಕೆ ವಿಧಿವಿಧಾನಗಳು ಗೊತ್ತಿದೆ ಅವರು ಶಾಸ್ತ್ರೀಯವಾದ ವಿಧಿವಿಧಾನಗಳಿಂದ ಪೂಜೆ ಮಾಡಿದರೆ, ಯಾರಿಗೆ ಕೃಷ್ಣನ ಪೂಜೆ ಮಾಡಲಿಕ್ಕೆ ಗೊತ್ತಿಲ್ಲ ಅಂತಹ ಜನಸಾಮಾನ್ಯರು, ಸ್ತ್ರೀಯರು, ಅವರು ಕೂಡ ಕೃಷ್ಣನನ್ನು ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಆ ಪೂಜಾ ವಿಧಾನವನ್ನು ವಿವರಿಸ್ತದೆ. ಅದಕ್ಕಾಗಿ ತಯಾರು ಮಾಡಿಕೊಳ್ಬೇಕಾದದ್ದು ಏನು ಅಂತ ಹೇಳಿದರೆ, ವಿಶೇಷವಾಗಿ ಅವತ್ತು ಮಡಿಯ ವಸ್ತ್ರವನ್ನು ತೊಡಬೇಕಾದದ್ದು. ಗಂಡಸರು ತಾವು ಪಂಚೆ, ಶಲ್ಯ ಮುಂತಾದವುಗಳನ್ನು ಧರಿಸಿದರೆ, ಸ್ತ್ರೀಯರು ತಾವು ಸೀರೆಯನ್ನುಟ್ಟು ನಂತರ ತಾವು ಜಡೆಯನ್ನು ಕಟ್ಟಿಕೊಂಡು, ಕೂದಲನ್ನು ಕಟ್ಟಿಕೊಂಡು, ಹಣೆಗೆ ತಿಲಕ ಮುಂತಾದವುಗಳನ್ನಿಟ್ಟುಕೊಂಡು ತಾವು ಕೂಡ ತಯಾರಾಗಬೇಕಾದದ್ದು. ಆ ತಯಾರಾಗಿ ಕೃಷ್ಣನ ನೈವೇದ್ಯಕ್ಕೋಸ್ಕರ, ಅಂದರೆ ದೇವರಿಗೆ ನಾವು ಅರ್ಪಣೆಯನ್ನು ಮಾಡಲಿಕ್ಕೋಸ್ಕರ ಏನು ನಮ್ಮ ಭಕ್ಷ್ಯ ಭೋಜ್ಯ ಮುಂತಾದವುಗಳನ್ನು ಮಾಡ್ತೇವೆ. ಅದರೊಟ್ಟಿಗೆ ಹೂವು, ತುಳಸಿ, ಬಿಲ್ವಪತ್ರೆ ಮುಂತಾದವುಗಳನ್ನೆಲ್ಲ ತಯಾರು ಮಾಡಿಟ್ಕೊಳ್ಬೇಕು. ಇನ್ನೇನೇನು ತಯಾರು ಮಾಡಿಕೊಳ್ಬೇಕು ಅಂತ ಈಗ ತೋರಿಸ್ತೇವೆ.
Krishna Jayanti ನಾವು ಕೃಷ್ಣನ ಪೂಜೆಯನ್ನು ಮಧ್ಯರಾತ್ರಿಯಲ್ಲಿ ಮಾಡಲಿಕ್ಕೆ, ಕೃಷ್ಣನ ಪ್ರಾದುರ್ಭಾವದ ಕಾಲದಲ್ಲಿ ಪೂಜೆಯನ್ನು ಮಾಡಲಿಕ್ಕೆ ವಿಶೇಷವಾಗಿ ಇಷ್ಟು ಪೂಜಾ ಸಾಮಗ್ರಿಗಳು ನಮಗೆ ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಅದನ್ನು ಇಲ್ಲಿ ತೋರಿಸ್ತಾ ಇದೆ.
ಬಿಲ್ವಪತ್ರೆ, ತುಳಸಿ ಹಾಗೂ ಹಸುವಿನ ಹಾಲು, ಅದು ಕಾಯಿಸದೇ ಇರುವಂತಹ ಶುದ್ಧವಾದ ಹಸುವಿನ ಹಾಲು, ಹಾಗೂ ಕೃಷ್ಣನ ನೈವೇದ್ಯಕ್ಕಾಗಿ ಕೃಷ್ಣನಿಗೆ ಸಮರ್ಪಣೆ ಮಾಡಲಿಕ್ಕೆ ತೆಂಗಿನಕಾಯಿ, ಹಣ್ಣುಗಳು, ತಾಂಬೂಲ, ಹಾಗೆ ನಿಮ್ಮ ಮನೆಯಲ್ಲಿ ಉಳಿದ ಹಾಗೆ ಭಕ್ಷ್ಯಭೋಜ್ಯಗಳನ್ನು ಮಾಡಿದರೆ ಅವುಗಳು, ಹಾಗೂ ಶಂಖ, ಅರ್ಘ್ಯವನ್ನು ಕೊಡಲಿಕ್ಕೆ ಕೃಷ್ಣನಿಗೆ ಶಂಖ. ಶಂಖ ಇಲ್ಲದೇ ಇದ್ದರೂ ಆಗಬಹುದು, ಇದ್ದರೆ ಶಂಖ ಒಳ್ಳೆಯದು. ನಂತರ ಆರತಿ, ಮಂಗಳಾರತಿ ಮಾಡಲಿಕ್ಕೆ, ಆಮೇಲೆ ಘಂಟಾಮಣಿ, ಹಾಗೆ ಹೂವು, ಬಿಡಿ ಹೂವು ಹಾಗೂ ಕಟ್ಟಿದ ಹೂವು, ನಂತರ ಪಂಚಪಾತ್ರೆ, ಉದ್ಧರಣೆ ಅಥವಾ ಕೌಳಿಗೆ ಸೌಂಟು ಅಂತ ಹೇಳ್ತೇವೆ ಅದು, ಅಥವಾ ಹರಿವಾಣ, ತಂಬಿಗೆ, ಇವುಗಳೆಲ್ಲ Krishna Jayanti ಮಧ್ಯರಾತ್ರಿಯಲ್ಲಿ ಕೃಷ್ಣನ ಆರಾಧನೆಯನ್ನು ಮಾಡಿಕೊಳ್ಳಿಕ್ಕೆ ನಾವು ಸಿದ್ಧ ಮಾಡಿಕೊಳ್ಬೇಕಾದಂತಹ ವಸ್ತುಗಳು, ಕೃಷ್ಣನ ಪೂಜೆಯನ್ನು ಮಾಡಲಿಕ್ಕೆ ನಾವು ಸಿದ್ಧಪಡಿಸಿಕೊಳ್ಬೇಕಾದಂತಹ ವಸ್ತುಗಳು.
ಹೀಗೆ ತಯಾರು ಮಾಡಿಕೊಂಡು ಕೃಷ್ಣನ ಪೂಜೆಯನ್ನು ಯಾವ ರೀತಿ ಮಾಡುವುದು ಆ ವಿಧಾನವನ್ನು ನಾವು ನೋಡಿ, ಆನಂತರ ಅವತ್ತು ಪೂಜೆಯನ್ನೆಲ್ಲ ಮುಗಿಸಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಆ ಬಳಿಕ ರಾತ್ರಿ ಮಲ್ಕೊಳ್ಬೇಕು. ಮಲಗಬೇಕಾದರೆ ಹೇಳುವಂತಹ ಮಂತ್ರ ಏನು ಅಂತ ಹೇಳಿದರೆ, ವಿಶ್ವಾಯ ವಿಶ್ವಪತಯೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳ್ತಾ ನಾವು ಮಲಗಿಕೊಳ್ಬೇಕು. ಮಾರನೇ ದಿನ ಬೆಳಗ್ಗೆ ಅಂದರೆ 27ನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಮುಂತಾದವುಗಳನ್ನು ಪೂರೈಸಿಕೊಂಡು ನಂತರ ದೇವರ ಪೂಜೆ ಮುಂತಾದವುಗಳನ್ನು ಮಾಡಿ ಆಮೇಲೆ ಆಹಾರವನ್ನು ಸ್ವೀಕಾರ ಮಾಡಬೇಕು. ಆಹಾರ ಸ್ವೀಕಾರ ಮಾಡುವುದಕ್ಕಿಂತ ಮುಂಚೆ ದಾನವನ್ನು ಕೊಡಬೇಕು. ಒಂದ ಬ್ರಾಹ್ಮಣರು ಮುಂತಾದವರು ಯಾರಾದರೂ ಸಿಕ್ಕಿದರೆ ಅವರಿಗೆ ದಾನವನ್ನು ಕೊಡಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ಹಸುವಿಗಾದರೂ ಒಂದು ಆಹಾರವನ್ನು ಕೊಡಬೇಕು. ಇಲ್ಲ ನಮಗೆ ಬೆಳಗ್ಗೆ ಯಾರೂ ಸಿಗಲಿಲ್ಲ ಅಂತ ಹೇಳಿದರೆ ಒಂದೊಮ್ಮೆ ನಾವು ಸಂಕಲ್ಪ ಮಾಡಿಯಾದರೂ ಅದನ್ನು ತೆಗೆದಿಟ್ಟು ಆಮೇಲೆ ಗೋವುಗಳಿಗೂ ಬ್ರಾಹ್ಮಣರಿಗೂ ಕೊಡಬೇಕಾದದ್ದು. ಆಗ ಹೇಳಬೇಕಾದ ಮಂತ್ರ ಏನು ಅಂತ ಹೇಳಿದರೆ, ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಎಂಬ ಮಂತ್ರವನ್ನು ನಾವು ಹೇಳಬೇಕು. ನಂತರ ನಾವು ಆಹಾರವನ್ನು ಸ್ವೀಕಾರ ಮಾಡಿ, ಅದೇ ಪಾರಣೆ ಅಂತ ಹೇಳ್ತೇವೆ, ಅದನ್ನು ಮಾಡಿ ಕಡೆಗೆ ಈ Krishna Jayanti ವ್ರತವನ್ನು ಕೃಷ್ಣನಿಗೆ ನಾವು ಸಮರ್ಪಣೆಯನ್ನು ಮಾಡಬೇಕು. ಯಾವ ಮಂತ್ರವನ್ನು ಪಠಿಸ್ತಾ ಅಂತ ಹೇಳಿದ್ರೆ, ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಈ ಮಂತ್ರವನ್ನು ಪಠಿಸ್ತಾ ಇಡೀ Krishna Jayantiಯ ವ್ರತವನ್ನು ಆ ಕೃಷ್ಣನಿಗೆ ನಾವು ಅರ್ಪಣೆಯನ್ನು ಮಾಡಿದ್ವು ಅಂತ ಹೇಳಿದರೆ ಸಾರ್ಥಕವಾಗುತ್ತೆ ಈ Krishna Janmashtami ವ್ರತವನ್ನು ನಾವು ಆಚರಣೆ ಮಾಡಿದ್ದು. ಅದಕ್ಕಾಗಿ ವಿಶೇಷವಾಗಿ ಕೃಷ್ಣ ಪ್ರಾದುರ್ಭಾವ ಕಾಲದಲ್ಲಿ Krishna Jayantiಯಂದು ನಾವು ವಿಶೇಷವಾಗಿ ಕೃಷ್ಣನ ಚಿಂತನೆಯನ್ನು ಮಾಡಲಿಕ್ಕೋಸ್ಕರ ಅವತ್ತು ಸಂಜೆ 6 ಗಂಟೆಯಿಂದ ಯಾವ ಕಾರ್ಯಕ್ರಮಗಳು ಸುಜ್ಞಾನ ವಾಹಿನಿ ಚಾನಲ್ನಲ್ಲಿ ಬರ್ತಾ ಇದೆ ಅದನ್ನು ತಪ್ಪದೆ ನೀವು ವೀಕ್ಷಿಸಿ. ಹಾಗೆ ಅವತ್ತು ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ತನಕ ಭಾಗವತ ದಶಮಸ್ಕಂಧದ ಪ್ರವಚನವೂ ಕೂಡ ನಡೀಲಿಕ್ಕಿದೆ, ಈಗಾಗಲೇ ನಡೀತಾ ಇದೆ. ಅದು ಅವತ್ತು 10 ಗಂಟೆಯಿಂದ 12 ಗಂಟೆ ತನಕ ನಡೀಲಿಕ್ಕಿದೆ. ಅದನ್ನು ಕೂಡ ವೀಕ್ಷಿಸಿ ಆದಷ್ಟು ಕೃಷ್ಣನ ಚಿಂತನೆಯಲ್ಲಿ ನೀವು ತೊಡಗಿ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿ ಜೀವನದ ಕಷ್ಟವನ್ನು ಪರಿಹರಿಸಿಕೊಂಡು ಆ ಭಗವಂತನ ಅನುಗ್ರಹದಿಂದಾಗಿ ನಾವು ಸುಖವನ್ನು ಹೊಂದೋಣ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಆ ಮಧ್ವಾಂತರ್ಗತ ಭಗವಂತನ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.